ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಸ್ಯಾಟರ್ಡೇ ಲಾಗು. ಸ್ಯಾಟರ್ಡೇ ಇವತ್ತು ನಾನು ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡಿದ್ದೀನಿ. ನಾನು ರಾತ್ರಿ ಒಂದು ಸಲ ಕಿಚನ್ನೆಲ್ಲ ಕ್ಲೀನ್ ಮಾಡಿದ್ರು ಬೆಳಗ್ಗೆ ಇನ್ನೊಂದು ಸಲ ವೈಪ್ ಮಾಡಿಕೊಂಡು ಸ್ಟವ್ ಕೂಡ ಒರೆಸ್ಕೊಂಡು ಆಮೇಲೆ ಹಾಲು ಕಾಯಿಸೋದಾಗಲಿ ಅಥವಾ ನೀರು ಕಾಯಿಸೋದಾಗಲಿ ಮಾಡ್ತೀನಿ. ಇವತ್ತು ಸ್ಟವ್ ಎಲ್ಲ ಕ್ಲೀನ್ ಮಾಡಿದ್ದರೆ ಫಸ್ಟು ಹಾಲನ್ನ ಕಾಯಿಸ್ಕೊಂಡು ಆಮೇಲೆ ಬ್ರೆಡ್ ರೋಸ್ಟ್ನ ಮಾಡ್ಕೋತಾ ಇದ್ದೆ. ಯಾಕೆಂದರೆ ನನ್ನ ಚಿಕ್ಕ ಮಗನಿಗೆ ಹಾಫ್ ಡೇ ಇತ್ತು ಸ್ಯಾಟರ್ಡೇ. ಅಂದರೆ ಹಾಫ್ ಡೇ ಅಂದರೆ ಇವಾಗ ಎಕ್ಸಾಮ್ ನಡೀತಾ ಇರೋದ್ರಿಂದ ಡೈಲಿ ಹಾಫ್ ಡೇನೇ ಇದೆ. ಅಂದರೆ ಲಂಚ್ ಏನು ತೊಗೊಂಡೋಗಲ್ಲ, ಬರೀ ತಿಂದ್ಬಿಟ್ಟು ಹೋಗ್ತಾನೆ. ಸೊ ಹಂಗಾಗಿ ಇವತ್ತು ನಾನು ಹಾಲನ್ನ ಕಾಯಿಸ್ಬಿಟ್ಟು ಆಮೇಲೆ ಬ್ರೆಡ್ ರೋಸ್ಟ್ ಮಾಡಿ ಕೊಟ್ಟು ಆಮೇಲೆ ಟಿಫನ್ ಮಾಡೋಣ ಅಂತ ಅಂದ್ಕೊಂಡೆ. ಅವ್ನು ಬೇಗ ಬರೋದ್ರಿಂದ ಇಷ್ಟೇ ಸಾಕಾಗುತ್ತೆ. ಹಾಗಾಗಿ ಸ್ವಲ್ಪ ಟಿ ಕೆಲಸನೂ ಬೇರೆ ಕೆಲಸ ಎಲ್ಲ ಇತ್ತು. ಸೊ ಹಂಗಾಗಿ ನಾನು ಅವನಿಗೆ ಹಾಲು ಮತ್ತು ಬ್ರೆಡ್ ಕೊಟ್ಟು ಕಳಿಸ್ಬಿಟ್ಟು ನಾನು ಮಿಕ್ಕಿರೋ ಕೆಲಸನ ಮಾಡ್ಕೋತಾ ಇದ್ದೆ. ಅವ್ರು ಬೆಳಗ್ಗೆ ಹೊತ್ತು ತಿನ್ನೋದು ಅಷ್ಟರಲ್ಲೇ ಇರುತ್ತೆ. ಸೊ ಬಾಕ್ಸಲ್ಲಾದರೆ ಸ್ವಲ್ಪ ತಿನ್ಕೊಂಬರ್ತಾರೆ, ಬೆಳಗ್ಗೆ ಅಷ್ಟು ಬೆಳಗ್ಗೆನೇ ತಿನ್ನೋದು ಇಲ್ಲ. ಸೊ ಹಂಗಾಗಿ ಏನು ಅರಿಬಿರಿಲಿ ಮಾಡೋದು, ನಿಧಾನಕ್ಕೆ ಮಾಡ್ಕೊಳ್ಳೋಣ ತಿಂಡಿನ ಅಂತ. ಅದು ಅಲ್ಲದೆ ಇವತ್ತು ನಾನು ಕಡುಬು ಮತ್ತು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಏಕೆಂದರೆ ಇದು ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಮಾಡ್ಕೋತಾ ಇದ್ದೆ ಅಲ್ವಾ, ಸೊ ಅದಾದರೆ ಎರಡು ಟೈಮಿಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಅದು ಸ್ವಲ್ಪ ಲೇಟ್ ಆಗುತ್ತೆ. ಕಡುಬು ಅಂದರೆ ಅಕ್ಕಿ ತರಿನ ಹಾಕಿ ಮಾಡೋದು, ಮಸಾಲೆ ಕಡುಬು ಥರ. ಸೊ ಹಂಗಾಗಿ ಅದನ್ನು ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇನ್ನು ಅವನು ಹೋಗೋಷ್ಟ್ರೊಳಗೆ ಆಗಲ್ಲ ಅಂದ್ಬಿಟ್ಟು ಅವನಿಗೆ ಬ್ರೆಡ್ ರೋಸ್ಟೇ ಮಾಡಿಕೊಟ್ಟೆ. ಸಾಮಾನ್ಯ ನಾನು ಸ್ಯಾಟರ್ಡೆ ಅಂದರೆ ಸ್ವಲ್ಪ ಹಾಫ್ ಡೇ ಇಂಥ ದಿವಸ ಎಲ್ಲ ಬ್ರೆಡ್ ರೋಸ್ಟು, ಹಾಲು ಈ ಥರ ಅಥವಾ ಏನಾದ್ರು ಮಿಲ್ಕ್ ಶೇಕು ಈ ಥರನೇ ಮಾಡಿಕೊಟ್ಟು ಕಳಿಸ್ತೀನಿ. ಟಿಫನ್ ತಿನ್ನೋದಕ್ಕಿಂತ ಬಂದ ಮೇಲೇ ತಿಂದ್ಕೋತಾರೆ ಅಂತ ಹಾಗೆ ಮಾಡಿದೆ. ಇವಾಗ ಸಾಂಬಾರು ಮಾಡೋದಕ್ಕೆ ಅಂತ ನಾನು ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಹೆಚ್ಕೋತಿದ್ದೆ. ನಾನು ಇದಕ್ಕೆ ಹೆಸ್ರುಬೇಳೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ ಇವತ್ತು ಕಡುಬುಗೆ. ಇದಕ್ಕೆ ಬೇಳೆ ಸಾಂಬಾರು ಚೆನ್ನಾಗಿರುತ್ತೆ, ಆದರೆ ಇವಾಗ ಅದು ಸೀಸನ್ ಇಲ್ಲ, ಇತ್ತಿಕ್ಸಿ ಮಾಡಲಿಕ್ಕೆ ಇವಾಗ ಆಗಲ್ಲ ಅಂದ್ಬಿಟ್ಟು. ಸೊ ಇದೂ ಚೆನ್ನಾಗಿರುತ್ತೆ ಟೇಸ್ಟ್, ಹೆಸ್ರುಬೇಳೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ತೊವ್ವೆ ಥರ ಮಾಡೋದು, ಹೆಸ್ರುಬೇಳೆ ತೊವ್ವೆ ಗಟ್ಟಿಗೆ ಮಾಡಿದರೆ ಚೆನ್ನಾಗಿರುತ್ತೆ. ಒಣ ಅವರೆಬೇಳೆ ಇರುತ್ತಲ್ಲ, ಅದರಲ್ಲೂ ಮಾಡ್ಬೋದು. ಅದಕ್ಕಿಂತ ಹೆಸ್ರುಬೇಳೆ ತುಂಬಾ ಒಳ್ಳೆಯದು ಅಂತ ನಾನು ಯಾವಾಗಲೂ ಸೀಸನ್ ಇಲ್ಲ ಅಂದರೆ ಅವರೆಕಾಯ್ದು ಈ ಹೆಸ್ರುಬೇಳೆ ಸಾಂಬಾರೇ ಮಾಡ್ಕೊಳ್ಳೋದು ಕಡುಬು ಮಾಡಿದರೆ. ಇಲ್ಲಾಂದರೆ ನಾವು ನಾನ್ ವೆಜ್ ತಿನ್ನೋಂಗಿದ್ರೆ ಚಿಕನ್ ಸಾರು ಮಾಡ್ಕೋತೀನಿ. ಇವಾಗ ಹಬ್ಬ ಅಲ್ವಾ, ಮನೆಯೆಲ್ಲ ಕ್ಲೀನ್ ಮಾಡುತ್ತಾ ಇದ್ದೆ. ಸೊ ಹಂಗಾಗಿ ಹಬ್ಬ ಮುಗಿಯೋವರೆಗೂ ನಾನ್ ವೆಜ್ ಏನು ಮಾಡಲ್ಲ. ಸೊ ಹಂಗಾಗಿ ನಾನಿವತ್ತು ಹೆಸ್ರುಬೇಳೆನ ಒಂದು ಹತ್ತು ನಿಮಿಷ ತೊಳೆದ್ಬಿಟ್ಟು ಚೆನ್ನಾಗಿ ನೆನೆಸಿಟ್ಟಿದ್ದೆ. ಇದು ಚೆನ್ನಾಗಿ ನೆನ್ಕೊಂಡ್ರೆ ಬೇಗ ಬೆಂದ್ಕೊಳ್ಳುತ್ತೆ, ಹಂಗಾಗಿ ಮಾಡ್ತಾಯಿದ್ದೀನಿ. ಇದಕ್ಕೀಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ, ಟೊಮೆಟೊ ಹಾಕಿ ಅದೆಲ್ಲ ಚೆನ್ನಾಗಿ ಬಾಡಿದ ಮೇಲೆ ತೊಳೆದಿಟ್ಟರೆ ಹೆಸ್ರುಬೇಳೆನ ಹಾಕ್ಬಿಟ್ಟು ಅಚ್ಕಾರದ ಪುಡಿ ಹಾಗೆ ಧನಿಯಾ ಪುಡಿನ ಹಾಕಿ ಸ್ವಲ್ಪ ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡ್ರೆ ಒಂದು ಟೂ ಟು ತ್ರೀ ವಿಷಲ್ ಕೂಗಿಸ್ಕೋಬೇಕಿದು. ತುಂಬಾ ಚೆನ್ನಾಗಿರುತ್ತೆ ಮತ್ತು ಚೆನ್ನಾಗಿ ಬೇಯುತ್ತಲ್ವ, ಫುಲ್ ಗಟ್ಟಿ ಬರುತ್ತೆ ಸಾಂಬಾರು, ಚೆನ್ನಾಗಿರುತ್ತೆ ಕಡುಬಿಗೆ. ಇದಂತೂ ತುಪ್ಪದ ಜೊತೆ ಅಥವಾ ಬೆಣ್ಣೆ ಇದ್ದರೆ ಬೆಣ್ಣೆ ಕೂಡ ಸರ್ವ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮನೇಲಿ ಈ ಸಾ ಅವರೆಬೇಳೆ ಸಾಂಬಾರ್ಗಿನ್ನ ಈ ಸಾಂಬಾರು ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಸೊ ನಾನು ಹಂಗಾಗಿ ಸ್ವಲ್ಪ ಇದನ್ನೇ ಮಾಡ್ತೀನಿ. ಅಂದರೆ ಅವರೆಕಾಯಿ ಸೀಸನ್ ಇಲ್ಲ ಅಂದರೆ, ಬೇರೆ ಟೈಮಲ್ಲಾದರೆ ಅವರೆಕಾಯಿ ಇದ್ದರೆ ಅದೇ ಮಾಡೋದು, ಸೀಸನ್ ಇಲ್ಲ ಅಂದರೆ ಮಾತ್ರ ಈ ಸಾಂಬಾರೇ ಮಾಡೋದು. ನಾನ್ ವೆಜ್ ತಿನ್ನೋ ಥರ ಇದ್ದರೆ ನಾನ್ ವೆಜ್ಜು ಚಿಕನ್ ಸಾರಿಗೂ ತುಂಬಾ ಚೆನ್ನಾಗಿರುತ್ತೆ ಇದು ಕಡುಬು. ಇದು ಅಕ್ಕಿ ತರಿಯಲ್ಲಿ ಮಾಡೋದು ಮಸಾಲೆ ಕಡುಬು. ಅಂದರೆ ಕಾಯಿ ತುರಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಉಪ್ಪು ಎಲ್ಲ ಹಾಕಿ ಅಕ್ಕಿದು ತರಿನ ಮಾಡಿಬಿಟ್ಟು ಹಾಕಿ ಮಾಡೋದು. ಇದು ನಾನು ಆಲ್ರೆಡಿ ವಿಡಿಯೋ ಇದೆ ನನ್ನ ಚಾನಲಲ್ಲಿ ಫುಲ್ ಡೀಟೇಲಾಗಿ, ಹಂಗಾಗಿ ನಾನು ಈ ರೆಸಿಪಿ ಏನು ಇವತ್ತು ಹಾಕ್ಕೊಳ್ಳಿಲ್ಲ, ಸುಮ್ಮನೆ ಮಾಡಿದೆ. ಹೆಸ್ರುಬೇಳೆ ಸಾಂಬಾರ್ದು ಮಾತ್ರ ಶೂಟ್ ಮಾಡಿಕೊಂಡೆ. ಇದನ್ನು ಹಾಗೆ ಬಿಸಿನೀರು ಕಾಯಕ್ಕೆ ಇಟ್ಬಿಟ್ಟು ಎಲ್ಲ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಕಾಲು ಗಂಟೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಈ ಥರ ನೋಡಿ ಅರಳ್ಕೊಂಡಿರುತ್ತೆ. ಆಮೇಲೆ ನೀಟಾಗಿ ಈ ಥರ ಶೇಪ್ ಮಾಡಿಬಿಟ್ಟು ಇದನ್ನು ಇಡ್ಲಿ ಬೇಯಿಸ್ತೀವಲ್ಲ ಆ ಪಾತ್ರೆಯಲ್ಲಿ ಬೇಯಿಸ್ಕೋಬೇಕು. ಆಲ್ರೆಡಿ ಒಂದು ಟ್ವೆಂಟಿ ಮಿನಿಟ್ಸ್ ಬೆಂದಿರುತ್ತೆ, ಇನ್ನೂ ಒಂದು ಟ್ವೆಂಟಿ ಅಥವಾ ತರ್ಟಿ ಮಿನಿಟ್ಸು ನೀಟಾಗಿ ಬೇಯಿಸ್ಕೊಂಡ್ರೆ ಸಾಕು. ಇದು ಎರಡು ಟೈಮ್ಗೂ ಆಗುತ್ತೆ. ನಾನು ಆಲ್ಮೋಸ್ಟ್ ಯಾವ್ದಾದ್ರು ಜಾಸ್ತಿ ಕೆಲಸ ಇದೆ, ಮನೆ ಕ್ಲೀನಿಂಗ್ ಆಗಲಿ ಇಂಥ ಟೈಮಲ್ಲೆಲ್ಲ ಟಿಫನ್ ಮಾಡಿ ಮತ್ತೆ ಅಡುಗೆ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ನಮಗೆ ಅದೇ ಕೆಲಸ ಆಗುತ್ತೆ. ಸೊ ಹಂಗಾಗಿ ಎರಡು ಟೈಮ್ಗೂ ಆಗಲೇ ಅಂದ್ಕೊಂಡು ನಾನಿವತ್ತು ಇದನ್ನೇ ಮಾಡಿದೆ. ನಮ್ಮನೇಲಿ ಆಲ್ಮೋಸ್ಟ್ ಇದು ತುಂಬ ಇಷ್ಟಪಟ್ಟು ತಿಂತೀವಿ ನಾವೆಲ್ಲರೂ. ಹಂಗಾಗಿ ನಾನು ಯಾವಾಗಾದ್ರೂ ತಿನ್ನಬೇಕು ಅಂದರೆ ಈ ಥರನೇ ಮಾಡ್ತೀನಿ. ಅದೊಂದು ಟ್ವೆಂಟಿ ಮಿನಿಟ್ಸ್ ಬೆಂದರೆ ಸಾಕು ಅಷ್ಟೇ. ಅದನ್ನು ಇಟ್ಬಿಟ್ಟು ಇವಾಗ ಕೆಲಸ ಮಾಡ್ಕೋತಾ ಇದ್ದೆ. ಫ್ರಿಜ್ ಕ್ಲೀನಿಂಗು ನಮ್ಗೆ ಹೇಳಿದ್ನಲ್ಲ, ಇವಾಗ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಎಷ್ಟು ಕೆಲಸ ಮಾಡಲಿ ಈ ಟೈಮಲ್ಲಿ ಇರಲ್ಲ. ನಾವು ಯಾವುದೇ ಕೆಲಸ ಆದರೂ ಅಷ್ಟೇ ಇಷ್ಟಪಟ್ಟು ಮಾಡಬೇಕು. ಇಷ್ಟಪಟ್ಟು ಮಾಡಿದರೆ ನಮ್ಗೆ ಎಷ್ಟೇ ಕೆಲಸ ಮಾಡಲಿ ಏನೂ ಅನಿಸಲ್ಲ. ಇಲ್ಲಾಂದರೆ ಯಾರಪ್ಪ ಮಾಡೋದು ಇದನ್ನು ಅಂತ ಅಂದ್ಕೊಂಡ್ರಂತೂ ನಿಜವಾಗ್ಲೂ ಈ ಟೈಮಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಎಷ್ಟೇ ಕಷ್ಟ ಆಗಲಿ ಆ ಕೆಲಸ ಈ ಕೆಲಸ ಅಂತಲ್ಲ, ಹೊರಗಡೆ ಹೋಗಿ ಮಾಡೋದಾಗಲಿ ಅಥವಾ ಹೌಸ್ ವೈಫ್ಗಳು ಮನೆ ಕೆಲಸನೇ ಆಗಲಿ, ಎಲ್ಲರೂ ಅಷ್ಟೇ, ನಾವು ಯಾವುದೇ ಕೆಲಸ ಮಾಡಿದರೂ ನಾವು ತುಂಬ ಇಷ್ಟಪಟ್ಟೇ ಮಾಡಬೇಕು. ಆವಾಗಷ್ಟೇ ನಮಗೆ ಕೆಲಸ ಮಾಡೋಕ್ಕೆ ಸಾಧ್ಯ. ಇದನ್ನು ಮಾಡಬೇಕಾ, ಇದು ಇಷ್ಟು ಕೆಲಸ ಇದೆ, ಅಯ್ಯೋ ಯಾವಾಗ ಮುಗಿಸೋದು, ಆ ಥರ ಏನಾದ್ರು ಟೆನ್ಷನ್ ಮಾಡ್ಕೊಂಡ್ರಂತೂ ನಿಜವಾಗ್ಲೂ ಕೆಲಸನೇ ಸಾಗಲ್ಲ. ನನ್ನ ವಿಚಾರದಲ್ಲೂ ಅಷ್ಟೇ, ನಾನು ಒಂದೊಂದು ಸಲ ಹಂಗೆ ಈ ಹಬ್ಬ ಎಲ್ಲ ಬಂದುಬಿಟ್ರೆ ಅಯ್ಯೋ ಬರೀ ಅಷ್ಟು ಕೆಲಸ ಇದೆ ಇಷ್ಟು ಕೆಲಸ ಇದೆ ಆ ಥರನೇ ಲೆಕ್ಕ ಹಾಕ್ತಾಯಿರ್ತೀನಿ. ಅದು ಇನ್ನೂ ಟೆನ್ಷನ್ ಆಗಿಬಿಡುತ್ತೆ. ನಮ್ಮ ಪಾಡಿಗೆ ನಾವು ಸುಮ್ಮನೆ ಆರಾಮಾಗಿ ಮಾಡ್ಕೊಂಡು ಹೋಗಬೇಕು. ಆವಾಗ ಅದು ಎಷ್ಟೇ ಕೆಲಸ ಇರಲಿ ನಾವು ಮಾಡ್ಕೊಂಡು ಹೋಗ್ತೀವಿ. ನಾವು ಸುಮ್ಮನೆ ಟೆನ್ಷನ್ ಮಾಡ್ಕೊಂಡಷ್ಟು ನಮಗೆ ಕೆಲಸಗಳು ಸಾಗಲ್ಲ. ಹಂಗಾಗಿ ಬೇರೆ ಎಲ್ಲ ಕೆಲಸ ಹಾಲು ರೂಮು ಮತ್ತು ಅದೆಲ್ಲ ನೆನ್ನೆ ಕ್ಲೀನ್ ಮಾಡ್ಕೊಂಡಿದ್ದೆ. ದಿನ ಒಂದೊಂದು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಯಾಕೆಂದರೆ ಒಂದೇ ಸಲ ಕೆಲಸನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾವು ಟಿಫನೆಲ್ಲ ಮಾಡಿಕೊಂಡು ಮಕ್ಕಳನ್ನ ಕಳಿಸ್ಕೊಂಡು ನೋಡಿಕೊಂಡು ಹಂಗಾಗಿ ಎಲ್ಲ ಮಾಡೋಕ್ಕಾಗಲ್ಲ. ದಿನ ಒಂದೊಂದೇ ಒಂದೊಂದೇ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡು ಅಡುಗೆ ಮನೆಯೆಲ್ಲ ಕಿಚನೆಲ್ಲ ನೆನ್ನೆ ಕ್ಲೀನ್ ಮಾಡಿದ್ದೆ. ಫ್ರಿಜ್ ಒಂದು ಬ್ಯಾಲೆನ್ಸ್ ಇತ್ತು, ಸೊ ಫ್ರಿಜ್ನು ಸಹ ಹಂಗಾಗಿ ಕ್ಲೀನ್ ಮಾಡಿಕೊಂಡೆ. ಫ್ರಿಜ್ನೇನು ನಾನು ಡೀಪ್ ಕ್ಲೀನ್ ಅಂತ ಏನೂ ಮಾಡಿಲ್ಲ, ಯಾಕೆಂದರೆ ವರಮಹಾಲಕ್ಷ್ಮಿ ಟೈಮಲ್ಲಿ ಫುಲ್ ಎಲ್ಲ ತೆಗೆದ್ಬಿಟ್ಟು ಇರೋಗಳು ಎಲ್ಲ ಬಾಕ್ಸ್ಗಳು ಪ್ರತಿಯೊಂದು ತೊಳೆದಿದ್ದೆ. ಇವಾಗ ಜಸ್ಟ್ ಒಂದು ಡ್ರೈ ಕ್ಲಾತಲ್ಲಿ ನೀಟಾಗಿ ಒರೆಸ್ಕೊಬಿಟ್ಟು ಇವಾಗ ಯಾವ್ಯಾವುದನ್ನು ಎಲ್ಲೆಲ್ಲಿ ಅರೇಂಜ್ ಮಾಡ್ಕೋಬೇಕು ಆ ರೀತಿ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಫ್ರಿಜ್ನ ಯಾವಾಗಲೂ ಆಲ್ಮೋಸ್ಟು ಕ್ಲೀನ್ ಮಾಡ್ತಲೇ ಇರ್ತೀನಿ. ಸೊ ಹಂಗಾಗಿ ಏನು ಡೀಪ್ ಕ್ಲೀನ್ ಅಂತ ಏನು ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಹಬ್ಬ ಹತ್ರ ಇರೋದ್ರಿಂದ ಮೊಟ್ಟೆನೂ ಅಷ್ಟೇ ಜಾಸ್ತಿ ತಂದಿರಲಿಲ್ಲ, ಒಂದು ನಾಲ್ಕಿತ್ತು. ಇದನ್ನು ಕೂಡ ಖಾಲಿ ಮಾಡಬೇಕು ಇನ್ಮೇಲೆ. ನಾನು ನಾಳೆಯಿಂದ ಸಂಡೇ ಕಳೆದ್ರೆ ಮಂಡೆಯಿಂದ ಮೊಟ್ಟೆ ಕೂಡ ಬೇಯಿಸಲ್ಲ, ಏಕೆಂದರೆ ಮಂಡೆಯಿಂದ ತಿಂಡಿಗಳೆಲ್ಲ ಮಾಡ್ಕೋತೀವಿ. ಸೊ ಹಂಗಾಗಿ ಮೊಟ್ಟೆ ನಾನ್ ವೆಜ್ ಅಂತೂ ಕಿಚನ್ ಕ್ಲೀನ್ ಆದಮೇಲೆ ನಾನ್ ವೆಜ್ ಮಾಡೋದೇ ಇಲ್ಲ. ಈ ಮೊಟ್ಟೆ ಎಲ್ಲ ತಿಂತಾ ಇರ್ತೇವೆ, ಮಕ್ಕಳು ಇರಲ್ಲ ಅಲ್ವಾ, ಹಂಗಾಗಿ ಮೊಟ್ಟೆನೂ ಕೂಡ ನಾಳೆ ಖಾಲಿ ಮಾಡಿದ್ರೆ ಆಗೋಯ್ತು. ಒಂದು ನಾಲ್ಕೇ ಇದ್ದಿದ್ದು, ಮತ್ತೇನು ಹಬ್ಬ ಕಳೆಯೋರ್ಗು ಏನು ತರ್ಸೋಕೆ ಹೋಗಲ್ಲ. ಕೆಳಗಡೆ ಫ್ಲೋರ್ ಫುಲ್ ಕ್ಲೀನಾಗಿತ್ತು, ಸೊ ಇಲ್ಲಿ ಮೇಲ್ಗಡೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದೆ. ನನ್ನ ಮಕ್ಕಳ ರೂಮು, ನನ್ನ ದೊಡ್ಡ ಮಗನ ರೂಮ್ ಇದು. ಯಪ್ಪ ಹೆಂಗೆ ಇಟ್ಕೊಂಡಿರ್ತಾನೆ ಅಂದರೆ, ಅವನು ಮಲ್ಕೊಂಡು ಹೊಚ್ಕೊಂಡಿರೋ ಬೆಡ್ಶೀಟು ಸಮೇತ ಕ ಸರಿ ಮಾಡಿರಲ್ಲ, ಹಂಗೆ ಎದ್ಬಿಟ್ಟು ಹೋಗ್ತಾನೆ. ಹೋಗೋದು ಎಂಟು ಗಂಟೆಗೆ, ಆದರೂ ಎದ್ದು ಸ್ನಾನ ಮಾಡ್ಕೊಂಡು ತಿಂಡಿ ತಿಂದು ಹೋಗ್ತಾ ಇರ್ತಾನೆ ಅಷ್ಟೇ. ಎಲ್ಲ ಅಲ್ಲೇ ಬಿಟ್ಟಿರ್ತಾನೆ. ಬೆಡ್ ಸ್ಪ್ರೆಡ್ ಆಗಲಿ, ಅವನು ಹೊತ್ಕೊಂಡಿರೋ ಬೆಡ್ದಾಗಲಿ, ಕವರಾಗಲಿ ಏನು ಸರಿ ಮಾಡಿರಲ್ಲ. ಒಂದೊಂದು ಸಲ ಅವನು ಟವಲ್ನೂ ಸಹ ಅಲ್ಲೇ ಹಾಕೋಗಿರ್ತಾನೆ. ಎಷ್ಟೇ ನೀಟಾಗಿ ಅರೇಂಜ್ ಮಾಡಿಕೊಡಿ, ಈ ರೀತಿ ಮಾಡ್ಕೋತಾನೆ ಇರ್ತಾನೆ. ನಾನಂತೂ ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಹೇಳ್ತಾ ಇರ್ತೀನಿ, ನೀನೇನು ಇವಾಗ ಚಿಕ್ಕನಲ್ಲ ಕಣಪ್ಪ, ನಿನ್ನ ರೂಮ್ ನೀನು ನೀಟಾಗಿ ಇಟ್ಕೋ ಅಂತ. ಸುಮ್ಮನೆ ಹೇಳ್ದಾಗಷ್ಟೇ ಒಂದು ದಿವಸ ಎರಡು ದಿವಸ ಮಾಡ್ಕೋತಾನೆ, ಆಮೇಲೆ ಮತ್ತೆ ಯಥಾ ಪ್ರಕಾರ ಹಾಗೆ ಮಾಡ್ತಾನೆ.
ಇಷ್ಟು ದಿವಸ ಏನೋ ಓದ್ತಾ ಇದ್ದ, ಬೆಳಗ್ಗೆ ಬೇಗ ಹೋಗೋನು, ಸಂಜೆ ಲೇಟಾಗಿ ಬರ್ತಿದ್ದ, ನಡೀತಾ ಇತ್ತು. ಇವಾಗೇನಿಲ್ಲ, ಒಂದು ಕ್ಲಾಸೆಲ್ಲ ಮುಗ್ದಿದೆ. ಸೊ ಇವಾಗ ಬರೀ ಯಾವುದೋ ಒಂದು ಕೋರ್ಸ್ಗಷ್ಟೇ ಹೋಗ್ತಾನೆ. ಸೊ ಹಂಗಾಗಿ ಬೇಗನೆ ಬರ್ತಾನೆ. ಆದ್ರೂ ನೋಡಿ ಯಾವುದು ವಸ್ತು ಎಲ್ಲ ಅಷ್ಟೇ, ಬಟ್ಟೆನೂ ಅಷ್ಟೇ, ಎಷ್ಟೇ ನೀಟಾಗಿ ಮಡಿಸ್ಕೊಡಿ ಎಲ್ಲ ಕೆದರಿ ಹೋಗಿರ್ತಾನೆ. ಎಷ್ಟು ಅಂತ ಕ್ಲೀನ್ ಮಾಡ್ಕೊಡೋಕ್ಕಾಗುತ್ತಲ್ವ? ಯಾರಾದರೂ ಅಷ್ಟೇ, ನಾವೇ ಆಗಲಿ ಯಾರೇ ಆಗಲಿ ನಮ್ಮ ಕೆಲಸನ ನಾವೇ ಮಾಡ್ಕೋಬೇಕು. ಯಾವುದೇ ಕೆಲಸ ಹೇಳಿದ್ನೆಲ್ಲ, ನಾವು ಎಷ್ಟು ಇಷ್ಟಪಟ್ಟು ಮಾಡ್ಕೋತೀವಿ ಅಷ್ಟಾಗುತ್ತೆ. ಈ ಗಂಡು ಮಕ್ಕಳೇ ಇಷ್ಟು ಅನಿಸುತ್ತೆ, ಎಷ್ಟೇ ಕ್ಲೀನಾಗಿ ಮಾಡಿಕೊಟ್ರು ಇಟ್ಕೊಳ್ಳೋದು ಮಾತ್ರ ಅಷ್ಟೇ. ಹೇಳಿದ್ನೆಲ್ಲ, ಅವ್ನು ಬಿಚ್ಚಿರೋ ಪ್ಯಾಂಟು, ಬಟ್ಟೆ, ಒರೆಸ್ಕೊಂಡಿರೋ ಟವಲ್ ಸಮೇತ ಹಂಗೆ ಚೇರ್ ಮೇಲೆ ಹಾಕೋಗಿರ್ತಾನೆ. ನಾವು ಬಂದು ಆಮೇಲೆ ಎಲ್ಲ ರೆಡಿ ಮಾಡಬೇಕು. ಆಲ್ಮೋಸ್ಟ್ ಯಾವಾಗಲೂ ಅವಾಗವಾಗ ಈ ರೀತಿ ಮಾಡಿಕೊಡ್ತಾನೆ ಇರ್ತೀನಿ. ಆದ್ರೂ ಅಷ್ಟೊಂದು ನೀಟಾಗಿ ಇಟ್ಕೊಳ್ಳಲ್ಲ. ನಿಜವಾಗ್ಲೂ ಒಂದೊಂದು ಸಲ ಬೇಜಾರು ಅನಿಸುತ್ತೆ. ಡೈಲಿ ಅವ್ನು ಹೋದ್ಮೇಲೆ ಅಂತೂ ಬಡಿ ನಾನೇ ಬಂದು ಬೆಡ್ಡೆಲ್ಲ ಸರಿ ಮಾಡಿ, ಅವ್ನು ಉಜ್ಕೊಂಡಿರೋದೆಲ್ಲ ಸರಿ ಮಾಡಿ ಎಲ್ಲ ಮಾಡೋಗೋದು. ಎಷ್ಟು ದಿವಸ ಹೇಳ್ತೀನಿ, ಎದ್ದ ತಕ್ಷಣ ಮಾಡ್ಕೊಳ್ಳಪ್ಪ ಇದೊಂದು ಕೆಲಸ ಆದರೂ ಅಂತ. ಹ್ಞೂ ಅಂತ ಹೇಳ್ತಾನೆ ಅಷ್ಟೇ. ಇವಾಗ ನೋಡಿ ಇಷ್ಟು ನೀಟಾಗಿ ಅರೇಂಜ್ ಮಾಡಿಕೊಟ್ಟಿದ್ದೀನಿ. ಇನ್ನೊಂದು ದಿವಸ ಎರಡು ದಿವಸ ಅಷ್ಟೇ, ಮತ್ತೆ ಅದೇ ರೀತಿ ಮಾಡ್ಕೊಂಡಿರ್ತಾನೆ ರೂಮ್ನಂತೂ. ನಿಜವಾಗ್ಲೂ ಒಂದೊಂದು ಸಲ ಬೇಜಾರು ಅನ್ನಿಸ್ತಿರುತ್ತೆ ನಮಗೂ. ಏಜ್ ಆಗ್ತಾ ಬಂತಲ್ವ, ಎಷ್ಟು ಅಂತ ಕೆಲಸ ಮಾಡೋಕ್ಕಾಗುತ್ತೆ ಅಲ್ವಾ? ಒಂದೊಂದು ದಿವಸ ಅಂತೂ ನಾನು ಲೇಟಾಗಿ ಬಂದರೆ ಮೇಲ್ಗಡೆ ಅವನು ಲೈಟ್ ಹಾಕಿದ್ದು ಬಾತ್ರೂಮ್ ಲೈಟು, ಬೇರೆ ಲೈಟ್ಗಳೆಲ್ಲ ಹಂಗೆ ಉರಿತಾನೇ ಇರ್ತವೆ. ಆ ರೀತಿ ಮಾಡೋಗಿರ್ತಾನೆ. ನಾವೇನೋ ಅವ್ನು ಹೋದ ತಕ್ಷಣ ಬಂದು ನೋಡಿದರೆ ಓಕೆ, ಇಲ್ಲ ಅಂದರೆ ಅಷ್ಟೇ. ಇವಾಗಿನ ಮಕ್ಕಳಿಗಂತೂ ಅಷ್ಟೊಂದು ಜವಾಬ್ದಾರಿ ಇಲ್ಲ ಅಂತ ಅನ್ಕೋತೀನಿ. ಬಾತ್ರೂಮ್ನೂ ಅಷ್ಟೇ, ಆಲ್ಮೋಸ್ಟ್ ನಾವೇ ಬಂದು ಉಜ್ತೀವಿ. ಹೇಳ್ತೀನಿ ಅಷ್ಟೇ, ನೀನು ಬಾತ್ರೂಮ್ ಆದರೂ ನೀನು ನೀಟ್ ಮಾಡ್ಕೊಳ್ಳಪ್ಪ ಅಂತ. ಹ್ಞೂ ಅಂತ ಹೇಳ್ತಾನೆ ಅಷ್ಟೇ, ಆದರೆ ಮಾಡ್ಕೊಳ್ಳಲ್ಲ. ಮತ್ತು ನಮಗೆ ಯಾವಾಗಾದ್ರು ನೋಡೋಕ್ಕಾಗಲ್ಲ ಅಂತಾಗ ಬಂದ್ಬಿಟ್ಟು ಕ್ಲೀನ್ ಮಾಡ್ಕೊಡೋದಷ್ಟೇ. ಏನೂ ಮಾಡೋಕ್ಕಾಗಲ್ಲ, ಗಂಡು ಮಕ್ಕಳಲ್ವ. ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳು ಅಂತ ಅಲ್ಲ, ಅವ್ರವ್ರ ರೂಮ್ನಾರು ಅಟ್ಲೀಸ್ಟು ಮನೆ ಕೆಲಸ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಅವ್ರ ರೂಮ್ಗಳನ್ನಾದರೂ ಅವರು ಅಚ್ಚುಕಟ್ಟಾಗಿ ಇಟ್ಕೋಬೇಕು. ಅದೇ ಹೇಳೋ ಸುಮ್ಮನೆ ಹೇಳ್ತಾ ಇರೋದಷ್ಟೇ ನಾವು. ಆಮೇಲೆ ಈ ಕಡೆ ರೂಮ್ಗೆ ಬಂದು, ಇದು ಈ ರೂಮ್ನ ನಾವು ಯಾರೂ ಇನ್ನೂ ಯೂಸ್ ಮಾಡ್ತಾಯಿಲ್ಲ. ನಮ್ಮ ಚಿಕ್ಕ ಮಗಂದು, ಅವನು ನಮ್ಮ ಜೊತೆನೇ ಮಲಗ್ತಾನೆ, ಇಲ್ಲ ಅವ್ರ ಅಣ್ಣ ಜೊತೆ ಮಲಗ್ತಾನೆ. ಸೊ ಹಂಗಾಗಿ ಒಂದೊಂದು ಸಲ ಬಟ್ಟೆ ಎಲ್ಲ ತಂದು ಈ ಬೆಡ್ ಮೇಲೆ ಹಾಕ್ಬಿಟ್ಟಿರ್ತೀನಿ. ಯಾವಾಗ ಫ್ರೀ ಆಗ್ತೀನಿ ಆವಾಗ ಕುತ್ಕೊಂಡು ಬಟ್ಟೆ ಮಡಿಸೋದು ನಾನು. ನನಗೆ ಅದೇನಪ್ಪ ಗೊತ್ತಿಲ್ಲ, ಎಲ್ಲ ಕೆಲಸ ಮಾಡ್ತೀನಿ, ಈ ಬಟ್ಟೆ ಮಡಿಸೋದು ಅಂದರೆ ಸ್ವಲ್ಪ ಅಷ್ಟಕ್ಕಷ್ಟೇ. ಆಲ್ಮೋಸ್ಟ್ ನನಗೆ ಪಾಪ ನನ್ನ ಹಸ್ಬೆಂಡೇ ಹೆಲ್ಪ್ ಮಾಡೋದು. ಅವರೇ ಒಂದೊಂದ್ಸಲ ಎಲ್ಲ ಮಡಿಸ್ಬಿಟ್ಟು ಹಿಂಗೆ ಇಟ್ಟೋಗಿರ್ತಾರೆ. ಆಮೇಲೆ ಬಂದ್ಬಿಟ್ಟು ನಾನು ಯಾರು ಯಾರ್ಯಾರ್ದು ಎಲ್ಲೆಲ್ಲಿದೆ ಅಲ್ಲಿಗೆ ಜೋಡಿಸ್ಕೊತೀನಿ. ಅವ್ರು ಫ್ರೀ ಇರೋದ್ರಿಂದ ಒಂದೊಂದು ಸಲ ಬಟ್ಟೆ ತರೋದು ಮಡ್ಸೋದೆಲ್ಲ ಅವ್ರ ಮೇಲೇ ತಂದು ಮಡಿಸಿ ಸಪ್ರೇಟ್ ಸಪ್ರೇಟ್ ಎತ್ತಿಟ್ಟಿರ್ತಾರೆ ಎಲ್ರದ್ದು. ನಾನು ಅವಾಗ ಅವ್ರವ್ರ ಪ್ಲೇಸಿಗೆ ಆ ರೂಮ್ಗಳಲ್ಲಿ ಜೋಡಿಸ್ಬಿಡ್ತೀನಿ ಅಷ್ಟೇ.
ಈ ರೂಮಲ್ಲಿ ಅಲ್ಲಿ ಮಲಗೋದೇ ಇಲ್ಲ. ಅದೇ ಅವನು ದೊಡ್ಡನಾದರೂ ಅದೇ ಹೇಳ್ತಾ ಇರ್ತಾನೆ, ನನಗೆ ನೀಟಾಗಿರೋ ಬೆಡ್ಡು ಮತ್ತು ಕಾಟು ಎಲ್ಲ ಮಾಡಿಸ್ಕೊಟ್ರೆ ಮಾತ್ರ ಈ ರೂಮಲ್ಲಿ ಮಲಗೋದು, ಇಲ್ಲಾಂದರೆ ಅಲ್ಲಿವರೆಗೂ ನಾನು ಈ ರೂಮಲ್ಲಿ ಮಲಗೋದೇ ಇಲ್ಲ, ನಿಮ್ಮ ಜೊತೆನೇ ಮಲ್ಕೋತೀನಿ, ಇಲ್ಲ ಅಣ್ಣನ ಜೊತೆ ಮಲ್ಕೋತೀನಿ ಅಂತ ಹೇಳ್ತಾ ಇರ್ತಾನೆ ಅವನು. ಅದೇ ನಮ್ಮ ಅಮ್ಮ ಯಾರು ಬಂದರೆ ಅಷ್ಟೇ ಈ ರೂಮ್ನ ಜಾಸ್ತಿ ಯೂಸ್ ಮಾಡೋದು. ಮಾವ ಬಂದಿತ್ತು ಒಂದು ಸ್ವಲ್ಪ ದಿವಸ, ಆವಾಗ ಯೂಸ್ ಮಾಡಿದ್ವಿ. ಯಾರು ಏನು ಮಲಗಲ್ಲ. ಅಂದರೆ ನನ್ನ ಮಗ ಏನಾದರೂ ಇಲ್ಲೇ ವರ್ಕ್ ಮಾಡ್ತಿರ್ತಾನೆ, ವೈಫೈ ಎಲ್ಲ ಇಲ್ಲೇ ಇರೋದ್ರಿಂದ ಸ್ವಲ್ಪ ಅವನು ಓದೋದು ಏನಾದರೂ ಕೆಲಸ ಇದ್ದರೆ ಇಲ್ಲೇ ಮಾಡ್ತಾ ಇರ್ತಾನೆ. ಸೊ ಹಂಗಾಗಿ ಈ ರೂಮ್ನು ಕ್ಲೀನ್ ಮಾಡಿದೆ. ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಆಯಿತು ಅಂತ ಹೇಳ್ಬೋದು. ಎರಡು ಮೂರು ದಿವಸ ಈ ಸಲ ಇನ್ನೂ ಅಷ್ಟೊಂದು ಡೀಪ್ ಕ್ಲೀನ್ ಅಂತ ಏನೂ ಇಲ್ಲ, ಸಿಂಪಲಾಗೆ ಮಾಡಿರೋದು. ಆದ್ರೂ ಟೂ ತ್ರೀ ಡೇಸ್ ಹಿಡ್ದೇ ಬಿಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much. See you in the next vlog. Bye bye.